ಹೊಡೆದಿದ್ದಾರೆ ಇವತ್ತು ಒಬ್ಬ ಅಡ್ವೊಕೇಟು ಅವ್ರ ಕಕ್ಷಿದಾರರಿಗೋಸ್ಕರ ಹೋದಾಗ ಹೊಡೆದಿದ್ದಾರೆ ಸರ್. ಇವತ್ತು ಹೊಡೆದು ಈ ರೀತಿ ರಕ್ತ ಬರೋ ಥರ ಹೊಡೆದಿದ್ದಾರೆ. ಮಾತಾಡ್ತೀಯ ನೀನು? ಹೆಂಗೆಲ್ಲ ಮಾತಾಡ್ತೀಯ ನೀನು? ಹೆಂಗ್ ಮಾತಾಡ್ತೀಯ? ಹೆಂಗ ಬೀಯಿಂಗ್ ಅಡ್ವೊಕೇಟ್ ನೀವ್ ಹೆಂಗ್ರಿ ಮಾತಾಡ್ತಾ ಇದೀರಾ? ಹೆಂಗ್ರಿ ಮಾತಾಡ್ತಾ ಬೀಯಿಂಗ್ ಅಡ್ವೊಕೇಟ್ಗೆ?
Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಹೂ ಹಣ್ಣು ಬೆಳೆದು ಮಾರ್ತಿದ್ದ ದೇವನಹಳ್ಳಿ ಜನ ಈಗ ಅದೇ ಜಮೀನು ಮಾರ್ಕೊಂಡು ಬದುಕೋ ಕಾಲ ಬಂದಿದೆ. ದೇವನಹಳ್ಳಿ ಭೂಮಿಗೆ ಯಾವಾಗ ಚಿನ್ನದ ಬೆಲೆ ಬಂತೋ ಈ ಭಾಗದಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ಸಖತ್ತಾಗಿ ಸದ್ದು ಮಾಡ್ತಾ ಇದೆ. ತನ್ನ ಕಕ್ಷಿದಾರನ ಪರ ನ್ಯಾಯ ಕೇಳಲು ಹೋದ ವಕೀಲನ ಮೇಲೆ ರಿಯಲ್ ಎಸ್ಟೇಟ್ ವ್ಯಕ್ತಿಗಳು ರಕ್ತ ಬರುವಂತೆ ಹಲ್ಲೆ ನಡೆಸಿದ್ದಾರೆ. ಕೋರ್ಟ್ ಆವರಣದಲ್ಲೇ ಕೊಲ್ಲೋ ಬೆದರಿಕೆ ಹಾಕಿದ್ದರೂ ದೇವನಹಳ್ಳಿ ಪೊಲೀಸರು ಕೈಕಟ್ಟಿ ಕುಳಿತಿದ್ದಾರಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಗೆ ಯಾವಾಗ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂತೋ ಒಂದು ಕಡೆ ಈ ಭಾಗದ ಜಮೀನುಗಳಿಗೆ ಚಿನ್ನದ ಬೆಲೆ, ಮತ್ತೊಂದು ಕಡೆ ಭೂಮಾಫಿಯಾ ತಲೆ ಎತ್ತಿ ಜಮೀನು ಮಾರಾಟ, ಲೇಔಟ್ ನಿರ್ಮಾಣಗಳಿಗೆ ಮುಂದಾಗಿ ದುಡ್ಡು ಮಾಡೋ ದಂಧೆಗೆ ಬೀಳ್ತಾ ಇದ್ದಾರೆ. ಈ ಸುದ್ದಿಯ ಕೇಂದ್ರ ಬಿಂದು ದೇವನಹಳ್ಳಿ ಪಟ್ಟಣ ಮತ್ತು ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡ ಗೋಪಾಲ್ ಕೃಷ್ಣರವರಿಗೆ ಸೇರಿದ ಉಪ್ಪಾರಹಳ್ಳಿಯ ಸರ್ವೆ ನಂಬರ್ ಎರಡು ಮತ್ತು ಮೂರಕ್ಕೆ ಸೇರಿದ ನಾಲ್ಕು ಎಕರೆ ಜಮೀನು. ಈ ಜಮೀನಿನಲ್ಲಿ ಜಗನ್ ಮತ್ತು ಪೂರ್ಣಿಮಾರವರ ಮಾಲೀಕತ್ವದ ಥೀಮ್ ಆಂಬಿಯನ್ಸ್ ಸಂಸ್ಥೆ ಸಿಗ್ನೇಚರ್ ಒನ್ ಹೆಸರಲ್ಲಿ ವಿಲ್ಲಾ ಮತ್ತು ಪ್ಲಾಟ್ಸ್ ನಿರ್ಮಿಸಿ ಮಾರಾಟ ಮಾಡಲು ರಸ್ತೆಯನ್ನ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಈ ವೇಳೆ ಅಕ್ರಮವಾಗಿ ಗೋಪಾಲ್ ಕೃಷ್ಣರಿಗೆ ಸೇರಿದ ಜಮೀನಿನಲ್ಲಿ ಅಕ್ರಮ ವಿದ್ಯುತ್ ಕಂಬ ಹಾಕಿದ್ದಾರೆ ಎಂದು ಜಮೀನ್ ಮಾಲೀಕ ದೇವನಹಳ್ಳಿಯ ಬೆಸ್ಕಾಂ ಮತ್ತು ದೇವನಹಳ್ಳಿ ಪೊಲೀಸರಿಗೆ ದೂರು ನೀಡ್ತಾರೆ. ದೂರಿನ ಅನ್ವಯ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಇಪ್ಪತ್ತೇಳರಂದು ದೇವನಹಳ್ಳಿ ಪೊಲೀಸರು ಬಂದು ಸ್ಪಾಟ್ ಮಹಜರ್ ಮಾಡ್ತಾರೆ. ಈ ವೇಳೆ ಕಕ್ಷಿದಾರ ಗೋಪಿ ಜೊತೆ ಇದ್ದ ವಕೀಲ ಸಂದೀಪ್ ಮೇಲೆ ಈ ಪ್ರಕರಣಕ್ಕೆ ಸಂಬಂಧವೇ ಇಲ್ಲದ ದೇವನಹಳ್ಳಿಯ ಬಿಜೆಪಿ ಮುಖಂಡ ವೇಣುಗೋಪಾಲ್ ಮತ್ತು ಅವರ ಮಗ ವಿವೇಕ್, ನೀನೇಕೆ ಇಲ್ಲಿದ್ದೀಯಾ, ನಿನಗೇನ್ ಕೆಲಸ ಇಲ್ಲಿ ಎಂದು ವಕೀಲ ಸಂದೀಪ್ ಮೇಲೆ ಹಲ್ಲೆ ನಡೆಸ್ತಾರೆ. ಮುಖಕ್ಕೆ ಗುದ್ದಿ ರಕ್ತ ಬರುವಂತೆ ಹೊಡೆದು ನಿನ್ನನ್ನ ಸಾಯಿಸ್ಬಿಡ್ತೀವಿ, ನಿನ್ನನ್ನ ಕೋರ್ಟ್ ಆವರಣಕ್ಕೆ ಬಂದು ಸಾಯಿಸ್ತೇವೆ ಎಂದು ಹೇಳಿರುವ ಹಲ್ಲೆ ವೇಳೆಯ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ವೈರಲ್ ಆಗಿದೆ.
ಬೈಯಪ್ಪ ಇದು ಅಪ್ರೂವಲ್ ಆಗಿರೋದು. ಬೈಯಪ್ಪ ಮಾತಾಡ್ತಾ
ಅವ್ರದಂತ ಜಮೀನಣ್ಣ, ಯಾರು ರೋಡ್ ಇದ್ದು ಇವನ ಹೆಸರಾಗ ಒಂದ್ ಗುಡ್ಡೆ ಒಂದೇ ಸೈಟ್ ಇರೋದು ಅವನ ಹೆಸರಾಗ.
ಇನ್ನು ಮಾಡ್ಕೊಟ್ಟಿಲ್ಲ ಅಂತಲ್ಲ, ಮಾಡ್ಕೊಟ್ಟಿಲ್ಲ, ನಾನು ಇನ್ನು ರೋಡ್ ಮಾಡ್ಕೊಂಡಿಲ್ಲ ಅಂತಾರೆ.
ಅವ್ರ ಅವ್ರ ಚಿಕ್ಕಪ್ಪನ ಯಾರು ಇವನೇನ್ ಮಾಡ್ಕೊಡ್ಬೇಕು?
ಹಾ.
ಅಪ್ರೂವಲ್ ಆದ್ಮೇಲೆ ಅವತ್ತಿಲ್ಲ ಮಾಡ್ಕೊಡೋದು ರೂಲ್ಸು. ರೋಡ್ ರಸ್ತೆದಿಲ್ಲ ಅವತ್ತು.
ಏನಿದೆ, ನಮ್ಮ ಕಕ್ಷಿದಾರರಾದ ಕಕ್ಷಿದಾರರಿಗೆ ಸಂಬಂಧಪಟ್ಟ ಒಂದು ಖಾಸಗಿ ಜಮೀನಲ್ಲಿ ಯಾವುದೇ ಕಾ ರೀತಿ ಪರ್ಮಿಷನ್ ತೊಗೊಂಡಿರೋ ಖಾಸಗಿ ಜಮೀನಲ್ಲಿ ಒತ್ತುವರಿ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಒಂದು ಸಿಗ್ನೇಚರ್ ಒಂದಂಥ ಕಂಪ್ನಿಯವರು ಇಲ್ಲಿಗಲ್ ಆಗಿ ಕರೆಂಟ್ನ ಭೂಗತವಾಗಿ ಕೇಬಲ್ಗಳನ್ನ ತಗೊಂಡು ಹೋಗ್ತಾಯಿದ್ರು. ಈ ಸಂಬಂಧಿಸಿದಂತೆ ನಾವು ಈಗಾಗಲೇ ಇಪ್ಪ ಇಪ್ಪತ್ನಾಲ್ಕನೇ ತಾರೀಕು ಬೆಂಗಳೂರು ಇದು ದೇವನಹಳ್ಳಿ ಬೆ ಬೆಸ್ಕಾಂ ಉಪವಿಭಾಗಾಧಿಕಾರಿಗಳಿಗೆ ನಾವು ದೂರು ಕೊಟ್ಟಿದ್ವಿ. ಅವ್ರ ದಾಖಲೆಯನ್ನು ಪರಿಶೀಲಿಸಿ ಗಣೇಶ್ ಬಾಬು ಅಂತಹ ಗುತ್ತಿಗೆದಾರ ಈ ಕಾಮಗಾರಿ ಮಾಡಿರೋದು, ನಾವು ಯಾವುದೇ ರೀತಿ ಅವ್ರಿಗೆ ಈ ಥರ ಖಾಸಗಿ ಜಮೀನು ಒತ್ತುವರಿ ಮಾಡಿ ಅಂತ ಹೇಳಿಲ್ಲ, ನಮ್ಮದು ಅದು ನಮ್ಮ ಲಿಮಿಟಲ್ಲೂ ಬರಲ್ಲ ಅಂತ ಅವ್ರು ಹೇಳಿದರು. ಆದ್ದರಿಂದ ನಾವು ಈ ಥರ ಅನಧಿಕೃತವಾಗಿ ಒತ್ತುವರಿ ಮಾಡಿ ಅತಿಕ್ರಮ ಪ್ರವೇಶ ಮಾಡಿ ಪಕ್ಕದ ಒಂದು ಯಾವುದೋ ಒಂದು ಖಾಸಗಿ ಲೇಔಟಿಗೆ ಅನುಕೂಲ ಮಾಡಿಕೊಡುವ ದೃಷ್ಟಿಯಿಂದ ಅದು ನಮ್ಮ ಕ ಕಕ್ಷಿದಾರ ಇರ್ತಕ್ಕಂಥ ಜಾಗದಲ್ಲಿ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಧಕ್ಕೆ ತಂದೆಲ್ಲ ಮಾಡಿದ್ರಿಂದ ನಾವು ಒಂದು ದೇವನಹಳ್ಳಿ ಟೌನ್ ಪೊಲೀಸ್ ಠಾಣೆಗೆ ಶುಕ್ರವಾರ ಬೆಳಗ್ಗೆ ಹೋಗ್ಬಿಟ್ಟು ಈ ರೀತಿ ಅತಿಕ್ರಮ ಪ್ರವೇಶ ಮಾಡಿದ್ದಾರೆ, ಮತ್ತು ಜ ದ ಸ್ವಾಧೀನ ಧಕ್ಕೆ ತಂದಿದ್ದಾರೆ, ಈ ರೀತಿ ಇಲ್ಲೀಗಲ್ ಆಗಿ ವಿದ್ಯುತ್ ಕ ಲೈನ್ಗಳನ್ನೆಲ್ಲನೂ ಭೂಗತವಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಈ ಕಾಮಗಾರಿ ಮಾಡಿರುವ ಗಣೇಶ್ ಬಾಬು ಅಂತಕ್ಕಂಥ ಒಬ್ಬ ಗುತ್ತಿಗೆಗಾರನ ವಿರುದ್ಧ ನಾವು ಟ್ರೆಸ್ಪಾಸ್ ಕೇಸ್ನ ನಾವು ಕೊಟ್ಟಿರ್ತೀವಿ ಈ ದೇವನಹಳ್ಳಿ ಟೌನ್ ಸ್ಟೇಷನಲ್ಲಿ.
ಎಲ್ಲಿ,
ಈ ದೂರನ್ನು ಪರಿ ಪರಿಶೀಲಿಸ್ತಕ್ಕಂಥ ದೇವನಹಳ್ಳಿ ಠಾಣಾಧಿಕಾರಿಗಳು ಅವರ ಸಹೋದ್ಯೋಗಿ ಒಬ್ಬರಿಗೆ ಇದನ್ನು ವಿಚಾರಣೆ ಸಂಬಂಧಿಸಿದಂತೆ ಸ್ಥಳ ಪರಿಶೀಲನೆ ಮಾಡಿ ನಂತರ ದಾಖಲಾತಿ ತೊಗೊಂಬನ್ನಿ ಅಂತ ಹೇಳಿ ನಮಗೆ ಮಾಹಿತಿ ನೀಡ್ತಾರೆ. ನಾವು ಬೆಳಗ್ಗೆ ಏನು ಕೊಟ್ಟಿರ್ತೀವಿ, ಒಂದು ಹನ್ನೆರಡು ಒಂದು ಗಂಟೆಗೆ ದೂರು ಕೊಟ್ಟಿರ್ತೀವಿ. ಇದೇ ಸಂಬಂಧ ಮೂರುವರೆ ನಾಲ್ಕು ಗಂಟೆಗೆ ದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೆಲಸ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಒಬ್ಬ ಅಧಿಕಾರಿ ನನಗೆ ಕಲೆ ಕರೆ ಮಾಡಿ, ಸರ್ ನಾವು ಜಾಗಕ್ಕೆ ಹೋಗ್ತಾಯಿದ್ದೀವಿ ಸ್ಥಳ ಪರಿಶೀಲನೆ ಮಾಡೋಕ್ಕೆ, ಪರಿವೀಕ್ಷಣೆ ಮಾಡೋಕ್ಕೆ, ತಾವು ದಯವಿಟ್ಟು ಬನ್ನಿ ಅಂತ ಹೇಳ್ತಾರೆ. ಅದೇ ಸಂಬಂಧಿಸಿದಂತೆ ನಾವು ಹೋಗಿ ಜಾಗಕ್ಕೆ ಹೋಗ್ತೀವಿ.
ಯಾವ ಜಾಗ ಅದು, ಎಲ್ಲಿ,
ಅದು ಉಪ ಇದು ದೇವನಹಳ್ಳಿ ಬೈಪಾಸ್ನಲ್ಲಿ ಹೀರಾನಂದಿನಿ ಇರ್ತಕ್ಕಂಥ ಅಪೋಸಿಟ್ ಜಾಗದಲ್ಲಿ ಇರ್ತಕ್ಕಂಥ ಒಂದು ಉಪ್ಪಾರಳ್ಳಿ ಅಂತ ಗ್ರಾಮ, ಸರ್ವೆ ನಂಬರ್ ಒಂದು ಎರಡು ಮೂರು ನಮ್ಮ ಕಕ್ಷಿದಾರರ ಪೂರ್ವಿಕರ ಆಸ್ತಿಯಾಗಿರ್ತದೆ.
ಯಾರು ಕಕ್ಷಿದಾರರು?
ಸರ್ವೆ ಸರ್ ಗೋಪಾಲಕೃಷ್ಣ ಎನ್ ಅಂತ ಹೇಳ್ಬಿಟ್ಟು ಅವ್ರ ತಂದೆಯಾದ ಲೇಟ್ ನಾರಾಯಣ ಸ್ವಾಮಪ್ಪ ಅನ್ನೋರ್ದು ಜಾಗ ಆಗಿರುತ್ತೆ. ನಾವು ಈ ಸಂಬಂಧ ಈಗಾಗಲೇ ಸಾಕಷ್ಟು ಕೇಸ್ಗಳು ಆ ಜಮೀನಿಂದ ನಾವೇ ನೋಡ್ತಾ ಇರ್ತೀವಿ, ನಮ್ಮ ಇದರಲ್ಲಿ ನಡೀತಾ ಇರ್ತದೆ. ಆದ್ದರಿಂದ ಅವ್ರು ಬರ್ತಾರೆ, ಒಂದು ನಲವತ್ತೈದು ನಿಮಿಷಗಳ ಕಾಲ ಎಲ್ಲ ಪರಿವೀಕ್ಷಣೆ ಮಾಡ್ತಾರೆ, ಹೊಯ್ಸಳ ಸಿಬ್ಬಂದಿ ಎಲ್ಲ ಬರ್ತಾರೆ, ಎಲ್ಲ ನೋಡಿ ಫೋಟೋ ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡು ಸ್ಟೇಷನ್ಗೆ ಬನ್ನಿ ಅಂತೇಳಿ ಹೊರಡ್ತಾರೆ. ಅವ್ರು ಹೊರಟಿದ ತಕ್ಷಣ ನಾವು ನಮ್ಮ ಕಾರ್ ಹತ್ರ ಹೋಗಿ ನಾವು ವಾಪಸ್ ನಾವು ಸ್ಟೇಷನ್ಗೆ ಹೋಗೋ ಸಮಯದಲ್ಲಿ ಇಮಿಡಿಯೇಟ್ ಒಂದು ಗೂಂಡಾ ವರ್ತ ವರ್ತಕ ಇರ್ತಕ್ಕಂಥ ಗೂಂಡಾ ಒಬ್ಬ ರಾಜಕಾರಣಿ ಅಂತಲೇ ಹೇಳ್ಬೋದು. ಈ councillor Gopi alias G N Venugopal Chintamani ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಅಭ್ಯರ್ಥಿಯಾಗಿ ಪರಾಜಿತಗೊಂಡಂಥವನು ಇಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿ ಮಾಡ್ಕೊಂಡಿದ್ದಾನೆ. ಈ ಯಪ್ಪ ಬಂದು ಏಕಾಏಕಿ ನನಗೆ ಅಮ್ಮ ಅಕ್ಕ ಅಂತೇಳಿ ಕಾನೂನು ಬಾಹಿರವಾಗೆಲ್ಲ ಮಾತಾಡಿ ನನಗೆಲ್ಲ ನಿಂದಿಸಿ ಕೊನೆಗೆ ನನ್ನ ಜೀವ ಬೆದರಿಕೆ ಹಾಕಿ ಕೋರ್ಟಲ್ಲೇ ರೌಡಿಗಳನ್ನ ಬಿಟ್ಟು ಹೊಡೆಸ್ತೀನಿ ಅಂತ ಹೇಳಿ ಮಾ ಬೈದಾಡ್ತಾ ಇದ್ದಾಗ ಮಾತು ವಿಕೋಪಕ್ಕೆ ಹೋಗುತ್ತೆ. ಅದೇ ಸಮಯದಲ್ಲಿ ಕಪ್ಪು ಕಲರ್ ಥಾರ್ನಲ್ಲಿ ಅವ್ರ ಮಗ ವಿವೇಕ್ ಬರ್ತಾರೆ. ಬಂದು ಏನೋ ನಮ್ಮ ಅಪ್ಪಗೆ ಈ ರೀತಿ ನೀನು ಎದುರು ಮಾತಾಡ್ತೀಯ ಅಂತ ಹೇಳಿ ಫಸ್ಟ್ ಜಿ ಎನ್ ವೇಣುಗೋಪಾಲ್ ಹೊಡಿತಾರೆ.
ನಿಮಗೆ
ನಂತರ ನಮಗೆ ಹೊಡಿತಾರೆ, ದೈಹಿಕವಾಗಿ ಹಲ್ಲೆ ಮಾಡ್ತಾರೆ. ಅವ್ರ ಮಗ ಎಲ್ಲನೂ ಕಾರಲ್ಲಿ ಏನೋ ಟೂಲ್ಸ್ ಎಲ್ಲ ತೊಗೊಂಬಂದಿರ್ತಾರೆ, ಯಾರು ಮಾರಕಾಸ್ತ್ರಗಳನ್ನ ತಂದಿರ್ತಾರೆ. ಮಾರಕಾಸ್ತ್ರಗಳನ್ನ ನನ್ನ ಹಲ್ಲೆ ಮಾಡ್ತಾರೆ. ನಾನು ಒಬ್ಬನೇ ಇರ್ತೀನಿ, ನಿಸ್ಸಹಾಯಕ ಆಗಿರ್ತೀನಿ. ನಾನು ಅಂಥ ಬಲಾಢ್ಯರನ್ನ ಎದುರಿಸಿ ನಮ್ಗೆ ಅನುಭವ ಇಲ್ಲ. ನಾವು ಕಾನೂನು ಹೋರಾಟ ಮಾಡೋರು, ನಾವು ರೌಡಿಸಮ್ ಮಾಡೋರಲ್ಲ. ಅವ್ರು ಬಂದು ಹಲ್ಲೆ ಮಾಡ್ತಾರೆ, ನನ್ನ ಸ್ಪೆಕ್ಸ್ ಹೊಡೆದೋಗುತ್ತೆ, ಎಲ್ಲ ಹೊಡೆದೋಗುತ್ತೆ. ತದನಂತರ ಅವರು ನನ್ನ ಕಾಲು ಒಡ್ಸ್ಕೊಂಡು ರಕ್ತ ಸೋರ್ತಾ ಇರುತ್ತೆ, ಸುರಿತಾ ಇರುತ್ತೆ, ನನಗೆ ಮೂತಿ ಎಲ್ಲ ಹೊಡೆದು ರಕ್ತ ಸುರಿತಾ ಇರುತ್ತೆ. ಆ ಸಮಯದಲ್ಲಿ ನಾನು ಕಾರಲ್ಲಿ ಹೋಗ್ಬೇಕು ಅಂದರೆ ಅವ್ರು ತಡೆ ಮಾಡ್ತಾರೆ, ನಾನು ರಿಸ್ಟ್ರೈನ್ ಮಾಡ್ತಾರೆ, ನಾನು ಹೋಗಕ್ಕೆ ಬಿಡಲ್ಲ. ನಂತರ ನಾನು ಒಬ್ಬನೇ ನಡ್ಕೊಂಡು ಹೈವೇಗೆ ಬಂದು ಅಂಗಲಾಚ್ತೀನಿ ಸಾರ್ವಜನಿಕರನ್ನ ಕಾಪಾಡೋಕ್ಕೆ. ಅವಾಗ ಒಬ್ಬ ಆಟೋ ಡ್ರೈವರ್ ಬಂದು ನಾನು ಕರ್ಕೊಂಡು ದೇವನಹಳ್ಳಿ ಟೌನ್ ಸ್ಟೇಷನ್ಗೆ ಡ್ರಾಪ್ ಮಾಡ್ತಾರೆ. ನಂತರ ನಾನು ಟೌನ್ ಸ್ಟೇಷನ್ಗೆ ಹೋಗಿ ಈ ಥರ ಆಗಿದೆ, ತಾವು ಹೇಳಿದ್ದಕ್ಕೆ ನಾವು ಬಂದಿದ್ದು ಅಂತ ಹೇಳಿದಾಗ ಇಮಿಡಿಯೇಟ್ ಟೌನ್ ಸ್ಟೇಷನ್ ಅವರ ಸೂಚನೆ ಮೇಲೆಗೆ ನಾವು ದೇವನಹಳ್ಳಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗ್ತೀವಿ.
ಉಪ್ಪಾರಳ್ಳಿ ನಾರಾಯಣಪ್ಪ ಕುಟುಂಬ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಖರೀದಿಸಿದ್ದ ಜಮೀನು ಈಗ ಗೋಪಾಲ್ ಕೃಷ್ಣರ ಅಣ್ಣತಮ್ಮಂದಿರ ಒಟ್ಟು ಕುಟುಂಬಕ್ಕೆ ಸೇರಿದ್ದು. ಎರಡ್ ಸಾವಿರದ ಆರು ಏಳರಲ್ಲಿ ಜಂಟಿಯಾಗಿ ಲೇಔಟ್ ನಿರ್ಮಾಣ ಮಾಡಿ ಮಾರಾಟ ಮಾಡಿದ್ದು. ಡೆವಲಪರ್ ಜೊತೆ ಗೋಪಾಲ್ ಕೃಷ್ಣರವರ ಕುಟುಂಬಗಳಿಗೆ ಸಮಸ್ಯೆಯಾಗಿ ಪ್ರಕರಣ ಸಿವಿಲ್ ಕೋರ್ಟ್, ಹೈಕೋರ್ಟ್ ಮೆಟ್ಟಿಲೇರಿ ವಿಚಾರಣೆ ಹಂತದಲ್ಲಿದೆ. ಹೀಗಿದ್ರೂ ನಮ್ಮ ಜಮೀನಿನ ರಸ್ತೆಯನ್ನು ಅಕ್ರಮವಾಗಿ ಬಳಸಿಕೊಂಡಿದ್ದಾರೆ. ನಮ್ಮ ಜಮೀನಲ್ಲಿ ಅಕ್ರಮವಾಗಿ ವಿದ್ಯುತ್ ಕಂಬ ಹಾಕಿ ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಹಾಕಿದ್ದಾರೆ. ನಮ್ಮ ಜಮೀನಿಗೆ ಸಂಬಂಧಿಸಿದ ಎಲ್ಲ ದಾಖಲೆ ನಮ್ಮ ಬಳಿ ಇವೆ. ಇದಕ್ಕೆ ಸಂಬಂಧವಿಲ್ಲದ ವೇಣುಗೋಪಾಲ್ಗೆ ನಮ್ಮ ಜಮೀನ್ ಬಳಿ ಏನ್ ಕೆಲಸ? ಭೂಮಾಫಿಯಾ ಜೊತೆ ಕೈ ಜೋಡಿಸಿ ನಮಗೆ ತೊಂದರೆ ಕೊಡ್ತಿದ್ದಾರೆ ಎಂದು ಜಮೀನ್ ಮಾಲೀಕ ಗೋಪಾಲ್ ಕೃಷ್ಣ ಗಂಭೀರವಾಗಿ ಆರೋಪಿಸಿದ್ದಾರೆ.
ಒಂಬೈನೂರ ನಲವತ್ತೆಂಟರಲ್ಲಿ ಕದಿರಪ್ಪ ಅನ್ನೋರ ಕಡೆಯಿಂದ ನಮ್ಮ ಹೂವಿನ ಕಲ್ಲಪ್ಪ ಅನ್ನೋರು ಖರೀದಿ ಮಾಡಿ ತಗೊತಾರೆ. ಸುಮಾರು ಈಗಾಗಲೇ ತೊಂಬತ್ತು ವರ್ಷ ಮೀರಿದೆ ಆ ಜಮೀನು ತಗೊಂಡು. ನಾವು ತೊಂಬತ್ತು ವರ್ಷದಿಂದನೂ ಪೊಸಿಷನಲ್ಲಿದ್ದೀರಿ. ನಮ್ಮ ತಾತ ಅವರು ಸತ್ತಿದ್ದಾರೆ, ಅವ್ರ ಸಮಾಧಿನೂ ಅಲ್ಲೇ ಇದೆ. ನಮ್ಮ ಅಜ್ಜಿಯವ್ರ ಸಮಾಧಿ ಅಲ್ಲೇ ಇದೆ. ನಮ್ಮ ಅಣ್ಣಂದ್ರಿಬ್ರು ಇದ್ದಾರೆ, ಅವ್ರ ಸಮಾಧಿನೂ ಅಲ್ಲೇ ಇದೆ. ಸಮಾಧಿನೆಲ್ಲನೂ ಇವ್ರು ಮಟ್ಟ ಮಾಡಿದ್ದಾರೆ, ಸಮಾಧಿನ ಇದು ಮಾಡಿದ್ದಾರೆ. ನಮ್ಮದು ಮುನೇಶ್ವರ ಗುಡಿ ಒಂದಿದೆ. ಆಗ ವರ್ಕ್ ಮಾಡ್ಬೇಕಾದ್ರೆ ಮುನೇಶ್ವರನ ಗುಡಿ ಪಕ್ಕದಲ್ಲಿನೂ ದೊಡ್ಡ ದೊಡ್ಡ ಕೇಬಲ್ಗಳನ್ನೆಲ್ಲ ಹಾಕ್ಕೊಂಡು ಹೋಗವ್ರೆ. ಆ ಕೇಬಲ್ ಯಾಕೆ ಹಾಕ್ಕೊಂಡು ಹೋಗಿದ್ರೆ ಅಂತ ಹೇಳ್ಬಿಟ್ಟು ನಾವು ಬೆಸ್ಕಾಮ್ಗೆ ಹೋಗ್ಬಿಟ್ಟು ಈಗ ನಮ್ಮ ವಕೀಲರು ಹೇಳ್ದಂಗೆ ಬೆಸ್ಕಾಮಲ್ಲಿ ಎಲ್ಲ ಮಾ ದೂರ್ಗು ಎಲ್ಲ ತಗೊಂಡು ಕೊಟ್ಕೊಂಡು ಬಂದಾಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ, ನಾವು ಅವ್ರಿಗೆ ವರ್ಕ್ ಆರ್ಡ್ರ್ ಏನು ಕೊಟ್ಟಿಲ್ಲ ಮಾಡೋದಕ್ಕೆ ಅಂತ ಹೇಳಿದ್ರು. ಗಣೇಶ್ ಬಾಬು ಅನ್ನೋರ್ ಮೇಲೆ ಕಂಪ್ಲೇಂಟ್ ಮಾಡೋಕೆ ನಾವು ಹೋದಾಗ ಈ ಇವು ಯಪ್ಪ ಬಂದು ಮಾಜರ್ ಪೊಲೀಸರೇ ನಮ್ಮನ್ನು ಕರ್ಸ್ಕೊಂಡ್ರಲ್ಗ, ಸರಿ ಎಲ್ಲಿದೆ ಯಾವ ಜಾಗ ಯಾವುದು ನಿಮ್ದು ಯಾವ್ದು ಅವ್ರದ್ದು ತೋರಿಸ್ ಬನ್ನಿ ಅಂತೇಳಿ ತೋರಿಸಿದಾಗ ಪೊಲೀಸರು ಬಂದು ಅವ್ರು ಹೋಗಿದ ನಂತರನೇ ಇವ್ರು ಬಂತ ಬಂದು ನಮ್ಮ ವಕೀಲರ ಮೇಲೆ ಹಲ್ಲೆ ಮಾಡಿ ಅವ್ರನ್ನ ವೇಣುಗೋಪಾಲ್ ಮತ್ತು ಅವ್ರ ಮಗ ವಿವೇಕ್ ಮತ್ತು ಇನ್ನೊಬ್ಬ ಅವ್ರ ಜೊತೆಲಿ ಯಾರೋ ಡ್ರೈವರ್ ಇದ್ದರು, ಅವ್ರ ಹೆಸರು ಗೊತ್ತಿಲ್ಲ ನಮಗೆ.
ಯಾರು ಬಂದಿದ್ದು? ಹ್ಮ್ ಹ್ಮ್ ಹ್ಮ್
ನಾವಿಬ್ಬರೇ ಇದ್ದಿದ್ದ ಸಮಯದಲ್ಲಿ ನಮ್ಮನ್ನು ಒಂದು ಮೂರು ಜನ ನನ್ನನ್ನು ಸೈಡ್ಗೆ ಎಳ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಒಬ್ಬ ವಕೀಲ ನಾನು ಅಂತ ಹೇಳಿದ್ರು ಸಹ ಹಿಗ್ಗಾಮಗ್ಗ ಹೊಡೆದಿದ್ದಾರೆ. ಅವ್ರು ನನಗೂ ನ್ಯಾಯ ಕೊಡಿಸ್ಬೇಕು, ನನಗೆ ಕಾನೂನು ಅರಿವಿಲ್ಲ ಅಂತೇಳಿ ಬಂದಿರೋದು. ನಮ್ಮದು ಪಿತ್ರಾರ್ಜಿತ ಆಸ್ತಿ. ಇದಕ್ಕೆ ಸಂಬಂಧಪಟ್ಟಂತೆ ರಮೇಶ್ ಪಾಟೀಲ್ ಮೇಲೆ ಒಂದು ಎರಡು ಮೂರು ಕೇಸ್ ಹಾಕೊಂಡಿದ್ದೀವಿ ನಾವು. ಅವ್ರು ರಮೇಶ್ ಪಟೇಲ್ ಅಂತ ಲೇವೇಟ್ ಮಾಡಕ್ಕೆ ಕೊಟ್ಟಿದ್ವಿ. ಆಯಪ್ಪ ಲೇವೇಟು ಪೂರ್ಣಗೊಳಿಸಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಿವಿಲ್ ಕೋರ್ಟಲ್ಲೂ ಇದೆ, ಹೈಕೋರ್ಟಲ್ಲೂ ಇದೆ. ಮತ್ತು ಇವರು ಈಗ ಸಿಗ್ನೇಚರ್ನವರು ಸಿಗ್ನೇಚರ್ ಒನ್ ಅನ್ನೋರು ಏನು ನಮ್ಮದು ಜಾಗ ಒತ್ತುವರಿ ಮಾಡಿದ್ದಾರೆ. ಆ ಒತ್ತುವರಿ ಮಾಡಿರೋದ್ರ ಬಗ್ಗೆ ಡಬ್ಲ್ಯೂ ಪಿ ನಾವು ಹೈಕೋರ್ಟಲ್ಲಿ ಹಾಕ್ಕೊಂಡಿದ್ದೀವಿ. ಅದು ಪ್ರಕರಣ ದಾಖಲಲ್ಲಿ ಇರಬೇಕಾದ್ರೆ ಯಾವುದೇ ರೀತಿ ಇವ್ರಿಗೆ ಎನ್ ಒ ಸಿ ಕೊಡಬೇಡಿ ಅಂತೇಳಿ ಬೆಸ್ಕಾಮಲ್ಲಿ ಸಹ ನಾವು ದೂರುಗಳು, ಅರ್ಜಿಗಳು, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಲ್ಲೂ ಎನ್ ಒ ಸಿ ಕೊಡಬೇಡಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀವಿ ಅರ್ಜಿ ನಾವು ಅವ್ರಿಗೆ. ಎಲ್ಲ ರೀತಿ ಅರ್ಜಿ ಕೊಟ್ಟು ಎಲ್ಲ ಮಾಡಿದರೂ ಸಹ ಈ ವೇಣುಗೋಪಾಲ್ ಅನ್ನೋರ ಮೇಲೆ ನಮ್ಗೆ ಯಾವುದೇ ರೀತಿ ದ್ವೇಷ ಇಲ್ಲ. ನಾವೇನು ಅವ್ರ ಮೇಲೆ ಅವು ಕಂಪ್ಲೇಂಟ್ ಅವ್ರ ಮೇಲೆ ಕೊಟ್ಟಿಲ್ಲ, ದೂರ ಅವ್ರ ಮೇಲೆ ಕೊಟ್ಟಿಲ್ಲ, ಖಾತೆದಾರರು ಅವರಲ್ಲ, ಜಮೀನ್ಗೆ ಅವ್ರಿಗೆ ಸಂಬಂಧನೇ ಇಲ್ಲ.
ಜಮೀನ್ಗೂ ಅವ್ರಿಗೆ ಸಂಬಂಧನೇ ಇಲ್ಲ.
ಜಮೀನು ಆಯಪ್ಪ ಅವ್ರಿಗೆ ಮಾಡಿಕೊಟ್ಟಿದ್ದಾನೆ.
ಹ್ಮ್
ಅವ್ರ ಖಾತೆದಾರ ಯಾರು ಜಗನ್ ಪೂರ್ಣಿಮಾ ಅಂತ ಯಾರು ಇದ್ದಾರಲ್ಲ, ಜಗನ್ ಪೂರ್ಣಿಮಾ ಅನ್ನೋರ್ಗೆ ಮೇಲೆ ನಾವು ಡಬ್ಲ್ಯೂ ಪಿ ಹಾಕೊಂಡು ಹೈಕೋರ್ಟಲ್ಲಿ ಕೇಸ್ ನಡ್ಸ್ಕೊಂಡಿದ್ದೀವಿ.
ಅವ್ರು ಬರ್ಬೇಕು.
ಈಗ ನಮ್ಗೆ ಅವರ ವೀಡಿಯೋಗಳಲ್ಲಿ ನೀವೇ ನೋಡಿದ್ದೀರಾ, ನಿಮ್ಮನ್ನು ನಾವು ಕೇಳ್ಕೊಳೋದು ಇಷ್ಟೇನೇನೆ, ಇಬ್ಬರನ್ನೂ ಸಾಯಿಸ್ತೀನಿ. ಆಯಪ್ಪ ಎಲ್ಲಿ ಹೋದರೆ ಆಯಪ್ಪನಿಗೆ ಯಾರು ಪಕ್ಕದಲ್ಲಿ ಯಾರು ಅಬ್ಜೆಕ್ಷನ್ ಮಾಡಬಾರ್ದು. ಆಯಪ್ಪ ಎಷ್ಟೇ ಬೇರೆಯವ್ರ ಆಸ್ತಿ ಹಾಕ್ಕೊಂಡು ಹೋದ್ರೂ ಅವನು ಅವನ ಮಕ್ಕಳು ಉದ್ಧಾರ ಆಗಬೇಕು.
ವಕೀಲ ಸಂದೀಪ್ ಮೇಲೆ ಹಲ್ಲೆ ಮಾಡಿರೋ ವೇಣುಗೋಪಾಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರದ ಚಿಂತಾಮಣಿಯಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿ ಸೋತಿದ್ದಾರೆ. ಈತ ದೇವನಹಳ್ಳಿಯವರಾದ ವೇಣುಗೋಪಾಲ್ ರವರ ಪತ್ನಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ದೇವನಹಳ್ಳಿ ಪುರಸಭೆ ಸದಸ್ಯರಾಗಿ ಅಧಿಕಾರವನ್ನ ಅನುಭವಿಸಿದವರು. ಹಲ್ಲೆ ಸಂಬಂಧ ಮಾಹಿತಿ ಪಡೆಯೋಣ ಎಂದು ಕಾಲ್ ಮಾಡಿದರೆ ವೇಣುಗೋಪಾಲ್ ರವರ ಮೊಬೈಲ್ ಎಂಗೇಜ್ ಬರ್ತಾ ಇದೆ. ವಕೀಲ ಸಂದೀಪ್ ಮೇಲಿನ ಹಲ್ಲೆಯನ್ನು ದೇವನಹಳ್ಳಿ ವಕೀಲರ ಸಂಘ ಖಂಡಿಸಿದೆ. ಹಾಗೆಯೇ ಹಲ್ಲೆ ಆರೋಪಿ ವೇಣುಗೋಪಾಲ್ ಪರ ಯಾರೂ ದೇವನಹಳ್ಳಿ ನ್ಯಾಯಾಲಯದಲ್ಲಿ ವಕಾಲತ್ತು ವಹಿಸದಂತೆ ವಕೀಲರ ಸಂಘ ನಿರ್ಧರಿಸಿದೆ. ಪ್ರಕರಣ ದಾಖಲಿಸಿ ತನಿಖೆ ನಡೆಸಿರೋ ದೇವನಹಳ್ಳಿ ಪೊಲೀಸರು ವಾರ ಆದರೂ ಹಲ್ಲೆ ಮಾಡಿರುವ ತಂದೆ ವೇಣುಗೋಪಾಲ್ ಮತ್ತು ಮಗ ವಿವೇಕ್ರನ್ನ ಇದುವರೆಗೂ ಬಂಧಿಸಿಲ್ಲ. ಈ ಬಗ್ಗೆ ಪೊಲೀಸರನ್ನು ಕೇಳಿದ್ರೆ ವೇಣುಗೋಪಾಲ್ ರವರು ಕೋರ್ಟ್ನಿಂದ ಪೊಲೀಸರು ಬಂಧಿಸಿದಂತೆ ಬೇಲ್ ಪಡ್ಕೊಂಡಿದ್ದಾರೆ, ತನಿಖೆ ನಡೆಸಿದ್ದೇವೆ, ವಿಚಾರಣೆ ನಡೀತಾ ಇದೆ ಎಂಬ ಉತ್ತರ ಸಿಗ್ತಿದೆ.
ಟೌನ್ ಸ್ಟೇಷನವ್ರು ಬಂದು ನನ್ನ ವಿಚಾರಣೆ ಮಾಡಿ ಏನೇನಾಯಿತು ಅಂತೇಳಿ ನನ್ನ ಹೇಳಿಕೆ ತೊಗೊತಾರೆ. ಹೇಳಿಕೆ ಆಧಾರದ ಮೇಲೆ ಈಗಾಗಲೇ ದೇವನಹಳ್ಳಿ ಟೌನ್ ಸ್ಟೇಷನಲ್ಲಿ ಕ್ರೈಮ್ ನಂಬರ್ ಎಂಬತ್ತಾರು ಬಾರ್ ಸಾವಿರದ ಒಂಬೈನೂರ ಸಾರಿ ಕ್ರೈಮ್ ನಂಬರ್ ಎಂಬತ್ತಾರು ಎರಡು ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ಅವ್ರ ಮೇಲೆ ದೂರು ದಾಖಲಾಗಿದೆ.
ಟ್ವೆಂಟಿ ಫೈವ್ ಈ ಅರೆಸ್ಟ್ ಮಾಡಿದಾರಾ?
ಇವಾಗ ಅರೆಸ್ಟ್ ಈಗ ಮಾಡಿಲ್ಲ ಅನ್ನೋ ಮಾಹಿತಿ ಇದೆ. ಈಗ ನನ್ನ ಜೀವ ಬೆದರಿಕೆ ಇದೆ ಸರ್. ಈಗ ಯಾಕಂದರೆ ಅವ್ರು ತುಂಬ ಪ್ರಭಾವಿಗಳಿದ್ದಾರೆ, ತುಂಬ ಜನರದ್ದು ತೊಂದರೆ ಕೊಟ್ಟಿದ್ದಾರೆ ಜಮೀನು ಅನ್ನೋ ಮಾಹಿತಿ ಇದೆ. ಅವ್ರದ್ದು ಇದೇ ಒಂದು ಕಾಯಕ ಅನ್ನೋದು ನಮಗೆ ಗೊತ್ತಿದೆ. ತುಂಬ ಜನ ದೊಡ್ಡ ದೊಡ್ಡ ಮುಖಂಡರೆಲ್ಲ ನನಗೆ ಕರೆ ಮಾಡಿ ಸಾಂತ್ವನ ಹೇಳ್ತಾ ಇದ್ದಾರೆ, ನಾವು ಬೆಂಬಲಕ್ಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದಾಗ್ಯೂ ಸಹ ನನ್ನ ನಂಬಿಕೊಂಡು ನಮ್ಮ ಕುಟುಂಬ ಇದೆ, ನಾನು ಕಾನೂನಾತ್ಮಕವಾಗಿ ಮಾಡಿದ್ದೀನಿ. ಅವರು ಆರೋಪಗಳು ಮಾಡ್ತಾಯಿದ್ದಾರೆ, ಮನಿ ಎಕ್ಸ್ಟ್ರಾಷನ್ ಮಾಡ್ತಾಯಿದ್ದಾರೆ. ಆ ಥರ ಏನಾದ್ರು ದಾಖಲೆ ಇದ್ದರೆ ದಯವಿಟ್ಟು ಅವ್ರು ಪ್ರೊಡ್ಯೂಸ್ ಮಾಡಿ, ನಮ್ಮ ಮೇಲೆ ದೂರು ದಾಖಲು ಮಾಡಿ. ನಾನು ಕ
ಈಗ ಖಾಸಗಿ ಜಮೀನಲ್ಲಿ ಆ ಥರ ದೇವಸ್ಥಾನ ಇದ್ದು ದೇವಸ್ಥಾನಕ್ಕೆ ಧಕ್ಕೆ ತರ ತಪ್ಪಲ್ವಾ?
ಹೌದು, ಅವು ಖಂಡಿತವಾಗೂ ತಪ್ಪು. ಈಗ ಆ ಥರ ಇತ್ತು ಅಂತ ಅಂದಾಗ ಅವರು ಅವ್ರನ್ನ ವಿಶ್ವಾಸಕ್ಕೆ ತೊಗೊಬೇಕು, ಖಾಸಗಿ ಜಮೀನವ್ರನ್ನ. ಅವ್ರೇನು ಇಲ್ಲ ಜಾಗನ ಕೊಂಡ್ಕೊಬೇಕು, ಇಲ್ಲಾಂದ್ರೆ ಅವ್ರು ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ತೊಗೊಳ್ತಾ ಇರೋದ್ರಿಂದ ಅವ್ರ ವಿಶ್ವಾಸಕ್ಕೆ ತೊಗೊಂಡು ಅದು ಪರಿಹಾರಾತ್ಮಕವಾಗಿ ಏನಿರುತ್ತೋ ಒಂದು ತನುಮನ ಧನ ಏನಿರ್ತದೋ ಅದನ್ನೆಲ್ಲ ಕೊಟ್ಟು ಅವ್ರ ವಿಶ್ವಾಸಕ್ಕೆ ತೊಗೊಂಡು ಅವ್ರು ಕಾಮಗಾರಿ ಮಾಡಬೇಕಾಗಿರೋದು ಅನುಚಿತವಾಗಿರ್ತಕ್ಕಂಥದ್ದು, ಊರ್ಜಿತವಾಗಿರ್ತಕ್ಕಂಥದ್ದು. ಅದನ್ನು ಯಾವುದನ್ನು ಪಾಲಿಸದೆ ತಮ್ಗೆ ಹಣ ಇದೆ, ದುರಹಂಕಾರದಿಂದ ಹಣ ಇದ್ದರೆ ಏನು ಬೇಕಾದರೂ ಕೊಂಡ್ಕೊಬೋದು, ಏನು ಬೇಕಾದರೂ ಮಾಡ್ಬೋದು ಅಂತ ಒಂದು ದಿಮಾಕ್ನಲ್ಲಿ ಒಬ್ಬ ನಾನು ಕಕ್ಷಿದಾರನಿಗೆ ಕಾನೂನು ನೆರವು ಕೊಡೋಕೆ ಹೋಗಿದ್ದೀನಿ. ಅವ್ರಿಗೆ ರೈತಾಪಿಗಳಿಗೆ ಅವ್ರಿಗೇನು ಗೊತ್ತಿರಲ್ಲ, ಕಾನೂನು ಬಗ್ಗೆ ಏನೂ ಗೊತ್ತಿರಲ್ಲ. ನಾವು ಅದೇ ಪ್ರೊಫೆಷನಲ್ ವೃತ್ತಿಪರರಾಗಿರ್ತೀವಿ. ನಾವು ಅದೇ ಜಮೀನು ವಿಚಾರವಾಗಿ ಸಾಕಷ್ಟು ಕೇಸ್ನ ವಿವಿಧ ನ್ಯಾಯದಲ್ಲಿ ನಡೆಸ್ತಾ ಇರೋದ್ರಿಂದ ಅವರು ನಮ್ಮ ಕಾನೂನು ನೆರವು ಕೇಳಿದರು. ನಮ್ಮ ಕಾನೂನು ಪರಿಧಿಯಲ್ಲಿ ಏನಿದೆ ಇತಿಮಿತಿಲಿ ಅಷ್ಟೇ ನಾವು ಕೆಲಸ ಮಾಡೋಕ್ಕಾಗುತ್ತೆ. ನಾವು ಅವ್ರ ರೀತಿ ರೌಡಿಸಮ್ ಮಾಡ್ಕೊಂಡು ದೈಹಿಕವಾಗಿ ಹಲ್ಲೆ ಮಾಡ್ಕೊಂಡು ನಾನೇನು ಮಾಫಿಯಾ ಮಾಡ್ತಾಯಿಲ್ಲ. ಆ ವ್ಯಕ್ತಿ ಏನಂದರೆ ಸುಪಾರಿ ಕೊಟ್ಟಂಗೆ ನನ್ನ ರೌಡಿಗಳಿಗೆ ಸುಪಾರಿ ಕೊಟ್ಟು ಕೋರ್ಟಲ್ಲೇ ಓಡಿಸ್ತೀನಿ ಅನ್ನೋ ಲೆವೆಲ್ಗೆ ಮಾತಾಡ್ತಾನೆ. ಅದ್ರ ಬಗ್ಗೆ ವೀಡಿಯೋ ತೆಗಿಯೋಕೆ ಹೋದಾಗ ಮೊಬೈಲ್ ಕಸ್ಕೊಳಕ್ಕೆ ಬರ್ತಾರೆ, ಹೊಡೀತಾರೆ, ನನ್ನ ಕಾರ್ನಲ್ಲಿ ಹೊರಗಡೆ ಹೋಗಿ ಬಿಡೋದಿಲ್ಲ.
ನ್ಯಾಯ ಕಾಪಾಡಬೇಕಿದ್ದ ದೇವನಹಳ್ಳಿ ಪೊಲೀಸರು ಇಲ್ಲಿ ಕಾನೂನು ಕಾಯ್ತಿಲ್ಲ. ಚಿಂತಾಮಣಿಯಲ್ಲಿ ಬಿಜೆಪಿ ಮುಖಂಡ, ದೇವನಹಳ್ಳಿಯಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆ ಗುರುತಿಸಿಕೊಂಡಿರೋ ವೇಣುಗೋಪಾಲ್ರಿಗೆ ಕೆ ಎಚ್ ಮುನಿಯಪ್ಪ ಮತ್ತು ದೇವನಹಳ್ಳಿ ಕಾಂಗ್ರೆಸ್ ಪಕ್ಷದ ನಾಯಕರ ಅಭಯ ಇದೆ ಎನ್ನಲಾಗ್ತಾ ಇದೆ. ನ್ಯಾಯ ಕಾಪಾಡೋ ವಕೀಲ ಸಂದೀಪ್ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಾರೆ. ನೊಂದವರಿಗೆ ನ್ಯಾಯ ಸಿಗಲಿ, ತಪ್ಪಿತಸ್ಥರು ಯಾರೇ ಇದ್ರು ಅವರಿಗೆ ಶಿಕ್ಷೆಯಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ. ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.